एकदन्ताय वक्रतुण्डाय
ನಮಸ್ಕಾರ, ನ್ಯೂಸ್ ಸಮೃದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೀರ್ತಿ. ಗಣೇಶ ಹಬ್ಬವೆಂದರೆ ಹಿಂದೂಗಳಿಗೆ ಒಂದು ದೊಡ್ಡ ಸಂಭ್ರಮವೂ ಹೌದು. ದೇಶದೆಲ್ಲೆಡೆ ಗಣೇಶ ಸಂಭ್ರಮದ ಹಬ್ಬ ಕಳೆಗಟ್ಟಿದೆ. ಗಣೇಶನನ್ನು ಬರಮಾಡಿಕೊಳ್ಳಲು ಎಲ್ಲರೂ ಕಾತುರದಿಂದ ನಿಂತುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಜನರ ಬರುವಿಕೆಗಾಗಿ ಬೀದಿ ಬೀದಿಗಳಲ್ಲಿ ಅತ್ಯಂತ ಸರಳವಾದ ಆಕರ್ಷಣೀಯವಾದ ಬ್ಯಾನರ್ಗಳನ್ನು ಅಳವಡಿಸಿದ್ದು, ಇದು ಜನರ ಕಣ್ಣುಗಳನ್ನು ಸೆಳೆಯುವಂತಿದೆ. ಅತ್ತೂರು ದೂಪದಕಟ್ಟೆ ಸಾರ್ವಜನಿಕ ಶ್ರೀ ಗಣೇಶೋತ್ಸವದ ತಯಾರಿ ಯಾವ ರೀತಿ ಇದೆ ನೋಡೋಣ ಬನ್ನಿ.
वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಯಾನಿಕ್ಲ ಪುಷ್ಪರಾಜ ಬಳ್ಳಾರ್ ಬಾರಿ ಖುಷಿತ ವಿಷಯದಾದ ಪಂಡ, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಅತ್ತೂರು ದೂಪದಕಟ್ಟೆ ನಿಟ್ಟೆ ಮುಕ್ಲೆನ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಇದುವೇ 27ನೇ ತಾರೀಕು ರಾಣಿ ಬಾರಿ ಗೌಜಿ ಗಮ್ಮತ್ತು ನಡಪೆರಂಡು. ಈ ಕಾರ್ಯಕ್ರಮಕ್ಕೂ ಎಂಕುಲ್ಲ ಬರೊಂದುಲ್ಲ. 3 ಗಂಟೆ ಎಂಕುಲ್ನ ಹಾಸ್ಯ ಕಾರ್ಯಕ್ರಮ ನಡಪೆರಂಡು. ಮಾತೇರ್ಲ ಬತ್ತಿದ್ದು ಈ ಕಾರ್ಯಕ್ರಮ ಪೊರ್ಲು ಮಲ್ತು ಕೊರಡು ಬಂದು ಯಾನ್ ಎನ್ನ ಪರವಾದ ಕೇಳೊಂದಿಲ್ಲ. ನಮಸ್ಕಾರ.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಅತ್ತೂರು ದೂಪದಕಟ್ಟೆ ನಿಟ್ಟೆ ಮುಲ್ಪದ 5ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಒಂದೇ ಬತ್ನ ಆಗಸ್ಟ್ 27ನೇ ತಾರೀಕು ಬಾರಿ ವಿಜೃಂಭಣೆ ನಡಪರ ಮೊದಲೇ ಆದಿನತನಿ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾದ ಭಕ್ತರ ಸಮಂಜರಿ, ತುಳುನಾಡ ವೈಭವ ಅಂಚನೆ ಬಯ್ಯಾಗ 3 ಗಂಟೆಗೆ ಎಂಕ್ಲೆನ ಕುಡ್ಲ ಕುಸಲ್ ತಂಡೊಡ್ದು ತೆಲಿಕೆದ ಕಮ್ಮೆನ ಕಾಮಿಡಿ ಶೋಲ ನಡಪರ ಮೊದಲೇ ಈ ಕಾರ್ಯಕ್ರಮಕ್ಕೆ ಯಾನ್ಲ ಬರೋದಿಲ್ಲ. ನಿಕ್ಲ ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದು ಬಂದು ಕೇಳೋದಿಲ್ಲ. ಮಾತ್ರೆಗಳ ಸಂಧಿ.